ವತಿಯಿಂದ ಈ ದಿವಸ ಮೊಹರಂ ಹಾಗೂ ಕಾರಹುಣ್ಣಿಮೆ ಹಬ್ಬದ ನಿಮಿತ್ತ ಪೂರ್ವಭಾವಿ ಶಾಂತತಾ ಸಭೆಯನ್ನು ಹಮ್ಮಿಕೊಂಡಿದ್ದು, ಸಂಕೇಶ್ವರ ಶಹರದ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತ, ಸುಸ್ವಾಗತ, ಶುಭ ಸಂಜೆ, ಎಲ್ಲರಿಗೂ ಶುಭಾಶಯ. ಸದರಿ ಸಭೆಗೆ ಹಾಜರಾದಂಥ ಶ್ರೀಯುತ ಬಂಡು ಹತ್ನೂರವರೇ ಹಾಗೂ ಶ್ರೀಯುತ ಸಚಿನ್ ಬೊಪ್ಪಳೆ ಅವರೇ, ಸಂತೋಷ್ ಸರ್ ಅವರೇ, ಪ್ರಶಾಂತ್ ಕೋಳಿ ಅವರೇ, ಚಿದಾನಂದ್ ಕರ್ದಣ್ಣವರವರೇ ಹಾಗೂ ಉದಯ್ ಅವರೇ, ನಾಯ್ಕ್ ಅವರೇ, ಶ್ರೀಯುತ ದಿಲೀಪ್ ಹೊಸಮನಿ ಅವರೇ ಹಾಗೂ ಶ್ರೀ ಅಸ್ಗರ್ ಅಲಿ ಅವರೇ, ಬಶೀರ್ ಖಾಜಿ ಅವರೇ, ರಾಜೇಶ್ ಸಾಬ್ ಮುಲ್ಲಾ ಅವರೇ, ಸಮೀರುಲ್ಲಾ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ BMC ಉಪಾಧ್ಯಕ್ಷರೇ, ಹಿಂದುಳಿದ ಹಿರಿಯರೇ, ನಾಗರಿಕರೇ ಹಾಗೂ ಯಾವತ್ತು ಪತ್ರಿಕಾ ಮಿತ್ರರೇ, ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ಕಾರಹುಣ್ಣಿಮೆ ಹಾಗೂ ಮೊಹರಂ ಹಬ್ಬದವನ್ನು ಅತಿ ವಿಜೃಂಭಣೆಯಿಂದ ಹಾಗೂ ಶಾಂತ ರೀತಿಯಿಂದ, ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಶಾಂತ ರೀತಿಯಿಂದ ನಡೆಸಿಕೊಡುವಲ್ಲಿ ತಮ್ಮ ಹಿರಿಯರ ಹಾಗೂ ನಾಗರಿಕರ ಹಾಗೂ ಎಲ್ಲ ಮಂಡಳಿಗಳ ಸದಸ್ಯರುಗಳ ಅತಿ ಆದ್ಯ ಕರ್ತವ್ಯವಾಗಿದೆ. ಎಲ್ಲರೂ ಈ ಉತ್ಸವವನ್ನು ಶಾಂತ ರೀತಿಯಿಂದ ನೆರವೇರಿಸುವ ಸಲುವಾಗಿ ಕೈಜೋಡಿಸಿಕೊಂಡು ಈ ಸಂಕೇಶ್ವರ ಪೊಲೀಸ್
TEJ PRABHU NEWSಗೆ ಸ್ವಾಗತ. ಕಾರಹುಣ್ಣಿಮೆ ಹಬ್ಬ ಮತ್ತು ಮೊಹರಂ ಹಬ್ಬವನ್ನು ಶಾಂತತೆಯಿಂದ ಆಚರಿಸಿ ಎಂದು ಪೊಲೀಸ್ ಉಪನಿರೀಕ್ಷಕ ಶ್ರೀ ಉಮೇಶ್ ಶೆಟ್ಟೆನವರ್ ಶಾಂತತಾ ಸಭೆಯಲ್ಲಿ ಹೇಳಿದರು. ಕಾರಹುಣ್ಣಿಮೆಗೆ ಸಾವಿರಾರು ಜನ ಬರಲಿದ್ದಾರೆ, ಶಾಂತತೆಯಿಂದ ಆಚರಿಸಲು ಸಹಕರಿಸಿ ಎಂದು ಸಂಕೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಆಯೋಜಿಸಿದ ಶಾಂತತಾ ಸಭೆಯಲ್ಲಿ ಅವರು ಹೇಳಿದರು. ಈ ಒಂದು ಶಾಂತತಾ ಸಭೆಗೆ ಉಪಸ್ಥಿತಿ ಪೊಲೀಸ್ ಉಪನಿರೀಕ್ಷಕ ಉಮೇಶ್ ಶೆಟ್ಟೆನವರ್, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರಿ, ಪುರಸಭೆ ಉಪನಗರಾಧ್ಯಕ್ಷ ಸಚಿನ್ ಭೋಪ್ಳೆ, ಪುರಸಭೆ ಸದಸ್ಯರು ಚಿದಾನಂದ್ ಕರದನವರ್, ದಿಲೀಪ್ ಹೊಸಮನಿ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂತೋಷ್ ಮುಡ್ಸಿ, ಮುಖಂಡರು ಶಿವಾನಂದ್ ಸಮಕ್ನವರ್, ಪ್ರಶಾಂತ್ ಕೋಳಿ, ಕುಶಂದ್ರ ಮರಡಿ, ಮಾರುತಿ ಗಸ್ತಿ, ಪ್ರಶಾಂತ್ ಕೋಳಿ, ಸಲೀಂ ಮುರ್ಸಲ್, ಅಲ್ತಾಫ್ ಶಾಹಿನವರ್, ಸಂತೋಷ್ ಸತ್ನಾಯಕ್, ನಾಸಿರ್ ಮುಲ್ಲಾ, ಸಮಿಯುಲ್ಲಾ ಕುಮ್ನಾಳಿ, ಉದಯ್ ಕುಮಾರ್ ಕರ್ನಿಂಗ್, ಮುಸ್ತಾಫ್ ಸಂಗೋಳಿ, ಹಸನ್ ಸೋಲಾಪುರೆ, ಅಜರ್ ತಹಶೀಲ್ದಾರ್, ಸಾದಿಕ್ ಖಾಜಿ, ಎಜೆ ನದಾಫ್ ಹಾಗೂ ನಾಗರಿಕರು, ಯುವಕರು ಉಪಸ್ಥಿತರಿದ್ದರು.
ದಿಲೀಪ್ ಸರ್ ಅವರು ಈ ಬರಲಿರುವ ಉತ್ಸವಗಳ ಬಗ್ಗೆ ಮಾರ್ಮಿಕವಾಗಿ ಸುಂದರವಾಗಿ ವಿಷಯವನ್ನು ಮಂಡಿಸಿದ್ದಾರೆ.
ವಿಠ್ಠಲ್ ಮುರ್ಕಿಭಾಮಿ ವಂದಿಸಿದರು. TEJ PRABHU NEWS, Sankeshwar.
ಶಾಂತತಾ
ಮುಂಬರುವಂಥ ಕಾರುಣ್ಯ ಆಗಿರ್ಬೋದು ಹಾಗೂ ಮೊಹರಂ ಹಬ್ಬ ಆಗಿರ್ಬೋದು, ಈ ಎರಡೂ ಹಬ್ಬಗಳು ಇನ್ನು ಮುಂಬರುವ ದಿನಗಳಲ್ಲಿ ಸಂಕೇಶ್ವರದಲ್ಲಿ ಬರ್ತಾ ಇದ್ದಾವೆ. ಅದಕ್ಕೆ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಸಂಕೇಶ್ವರದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆಯನ್ನು ಕಾರುಣ್ಯ ಮಾಡ್ತಾರೆ. ಅದ್ರ ಜೊತೆಗೆ ಮೊಹರಮ್ಮನ್ನು ಕೂಡ ಮಾಡ್ತಾ ಇದ್ದಾರೆ. ಕೇವಲ ಹಿಂದೂ ಮುಸ್ಲಿಂ ಅಷ್ಟೇ ಅಲ್ಲದೆ ಎಲ್ಲ ಧರ್ಮೀಯರು ಕೂಡ ಈ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬಗಳ ಮುಖಾಂತರವಾಗಿ ತಮ್ಮ ಪ್ರತಿನಿತ್ಯದ ಒಂದು ವ್ಯವಸಾಯದಿರ್ಬೋದು, ಮತ್ತೆ ಯಾವುದೇ ಇರ್ಬೋದು, ಎಲ್ಲ ಕೆಲಸಗಳನ್ನು ಕೂಡ ಆರಂಭ ಮಾಡುವಂಥದ್ದು. ಅದಕ್ಕಾಗಿ ಪೊಲೀಸ್ ಇಲಾಖೆಯ ಏನು ಬಂದೋಬಸ್ತ್ ಸಲುವಾಗಿ ತಾವು ಮೀಟಿಂಗ್ ಕರೆದ್ರಿ, ತಮಗೆ ಅಭಿನಂದನೆ ಸಲ್ಲಿಸ್ತೀವಿ ಎರಡೂ ಕಮಿಟಿ ವತಿಯಿಂದ ಮೊದಲಿಗೆ. ಯಾಕಂದರೆ ಒಂದು ಸಭೆ ಸಮಾರಂಭಗಳು ಮತ್ತು ಒಂದು ಕಾರ್ಯಕ್ರಮಗಳು ನಡೆಯುವಾಗ ಪೊಲೀಸ್ ಸಿಬ್ಬಂದಿಯ ಇರಬೇಕಾದದ್ದು ಬಹಳಷ್ಟು ಕರ್ತವ್ಯವನ್ನು ನಿರ್ವಹಿಸಬೇಕಾದಂಥ ಕೆಲಸ ಬಹಳಷ್ಟು ಇರುತ್ತೆ. ಹೋದ ವರ್ಷವೂ ಕೂಡ ಕಾರುಣ್ಯಲ್ಲಿ ಬಹಳಷ್ಟು ಜನರು ಬಂದಿದ್ರು. ಸುತ್ತಮುತ್ತಲಿನ ಕೇವಲ ಸಂಕೇಶ್ವರಕ್ಕೆ ಸೀಮಿತ ಅಲ್ಲದೆ ಇಡೀ ಹುಕ್ಕೇರಿ ತಾಲೂಕಿನಲ್ಲಿರುವಂಥ ಎಲ್ಲ ಎತ್ತುಗಳು ಕೂಡ ಕಾರುಣ್ಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಹೋದ ವರ್ಷ ಕೂಡ ಎಷ್ಟೊಂದು ಮಳೆ ಇದ್ರೂ ಕೂಡ ಬಹಳಷ್ಟು ಅದ್ಧೂರಿಯಾಗಿ ಕಾರುಣ್ಯನ ಆಚರಣೆ ಮಾಡಿದ್ರು. ಅವಾಗೂ ಕೂಡ ತಮ್ಮ ಇಲಾಖೆಯಿಂದ ಸಂಪೂರ್ಣವಾದ ಸಹಕಾರ ಹಾಗೂ ಬೆಂಬಲ ನೀಡಿದ್ರಿ. ಇದು ವರ್ಷವೂ ಕೂಡ ಅತಿ ಲಕ್ಷ್ಮೀ ಜಾತ್ರೆ ಇದೆ ಅಂತ ಆ ಮೋಸ್ಟ್ಲಿ 9ನೇ ತಾರೀಕು, 8ನೇ ತಾರೀಕು ಮುಗಿದಿದ್ರಲ್ಲ, ಇದು 9ನೇ ತಾರೀಕು ಐತ್ರಿ ಸರ್. ತಮ್ಮ ಸಿಬ್ಬಂದಿ ಏನಾದ್ರೂ ಸ್ವಲ್ಪ ದಯವಿಟ್ಟು ಸಂಕೇಶ್ವರಕ್ಕೆ ಹೆಚ್ಚಿಗೆ ನೇಮಕ ಮಾಡಬೇಕು. ಯಾಕಂದ್ರೆ ಈ ವರ್ಷವೂ ಕೂಡ ಬಹಳಷ್ಟು ಹೋದ ಸಲ ಜನ ಏನು ನಿರೀಕ್ಷಿಟ್ರು ಅದಕ್ಕಿಂತ ಹೆಚ್ಚಿಗೆ ಈ ಸಲನೂ ಕೂಡ ಸಂಕೇಶ್ವರ ಕಾರುಣ್ಯಕ್ಕೆ ಬರುವಂಥ ಸಾಧ್ಯತೆ ಇದೆ. ಅದಕ್ಕಾಗಿ ತಮ್ಮ ಇಲಾಖೆಯಲ್ಲಿ ಕಳಕಳಿಯ ವಿನಂತಿ ಏನಪ್ಪಾ ಅಂದ್ರೆ, ತಮ್ಮ PI ಸಾಹೇಬರಾಗಿರ್ಬೋದು, ತಾವಾಗಿರ್ಬೋದು, ತಮ್ಮ ಇಲಾಖೆಯವರಾಗಿರ್ಬೋದು, ಯಾರೇ ಇದ್ರೂ ಕೂಡ ಈ ಕಾನೂನಿಗೆ ಬಹಳಷ್ಟು ತಮ್ಮ ಸಿಬ್ಬಂದಿಯನ್ನು ನೇಮಕ ಮಾಡಬೇಕು ಮತ್ತು ಕಾರ್ಯಕ್ರಮ ಯಶಸ್ವಿ ಆಗಲು ತಮ್ಮ ಇಲಾಖೆಯಿಂದ ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ಮೊಹರಂಕ್ಕೂ ಕೂಡ ಬಹಳ ಅದ್ಧೂರಿಯಾಗಿ ಈ ಭಾಗದಲ್ಲಿ ಆಚರಣೆ ಆಗ್ತಿದೆ. ಎಲ್ಲ ಸಮುದಾಯದವರು ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿ, ಧರ್ಮ, ಭಾಷೆ ಮತ್ತು ಯಾವುದೇ ರೀತಿಯಾದ ಭೇದ ಭಾವ ಇಲ್ಲದೆ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತೇವೆ. ಅದಕ್ಕೂ ಕೂಡ ತಮ್ಮ ಇಲಾಖೆ ವತಿಯಿಂದ ಎಲ್ಲ ರೀತಿಯಾದಂತಹ ಸಹಕಾರ ನೀಡ್ರಿ. ಯಾವುದೇ ರೀತಿಯ ಅಡೆತಡೆಗಳು ಅಥವಾ ತಪ್ಪುಗಳು ನಡೆದಲ್ಲಿ ಅದನ್ನು ನಮ್ಮ ಹಿರಿಯರಾದಂಥ ಬಂಡಣ್ಣ ಅವರು ಇರ್ತಾರೋ, ಅವ್ರನ್ನ ಕರೆಸಿ ಯಾವುದೇ ರೀತಿಯಾದ ಇದ್ರೂ ಕೂಡ ಅದನ್ನ ಇಲ್ಲೇ ಬಗೆಹರಿಸುವಂಥ ಕೆಲಸ ಆಗಲಿ. ಯಾವುದೇ ರೀತಿ ಯುವಕರ ಮೇಲಾಗಲಿ ಅಥವಾ ಯಾವುದೇ ಬಂದಂಥ ಯಾವುದೇ ಸಮುದಾಯದ ಯುವಕರ ಮೇಲಾಗಲಿ FIR ಮಾಡೋದಾಗಲಿ ಅಥವಾ ಯಾವುದೇ ಆಗಲಿ ಅಂಥದ್ದು ಮಾಡದೆ, ಯಾಕಂದರೆ ತಪ್ಪು ತಿಳುವಳಿಕೆ ಹುಡುಗರು ಯಾವುದೇ ಒಂದು ತಪ್ಪು ಮಾಡಿರ್ತಾರ, ಅದನ್ನು ಇಲ್ಲೇ ತಿದ್ದಿ ಬುದ್ಧಿ ಹೇಳುವಂಥ ಕೆಲಸ ತಮ್ಮ ಇಲಾಖೆಯಿಂದ ಆಗಲಿ. ನಿಮ್ಮ ಮಾತು ಕೇಳೋಕ್ಕೆ ನಮ್ಮ ಹಿರಿಯರು ಅದಾರು. ಆ ಹಿರಿಯರ ಹತ್ರ ಹೇಳಿಸಿ ಆ ಯಾವುದೇ ರೀತಿಯ ತಂಟೆ ತಕರಾರುಗಳು ಇದ್ದರೂ ಕೂಡ ನಾವು ಅದನ್ನು ಇದೇ ಸ್ಟೇಷನ್ದಲ್ಲಿ ಇಲ್ಲೇ ಬಗೆಹರಿಸಿ ಮುಂದೆ ಯಾವುದೇ ರೀತಿಯಾದಂಥ ತೊಂದರೆಗಳಿಗೆ ಅನುವು ಮಾಡಿಕೊಡದೆ ತಾವೆಲ್ಲರೂ ಸಂಕೇಶ್ವರ ನಾಗರಿಕರ ಜೊತೆಗೆ ಸಹಕಾರ ನೀಡ್ತಾರೆ.